ಅಂಗವಿಕಲರ ಮೇಲೆ ನಡೀತಾ ಇರುವ ದರ್ಪ, ಅನ್ಯಾಯ ಮತ್ತು ಸವಲತ್ತುಗಳ ನಿರಾಕರಣೆಯನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕೆಂದು ಕರ್ನಾಟಕ ಅಂಧರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ತಮ್ಮಯ್ಯ ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡಿ, ಜಿಲ್ಲಾಡಳಿತ ಗಂಭೀರವಾಗಿ ಪರಿಗಣಿಸಿ ಅಂಗವಿಕಲರಿಗೆ ನ್ಯಾಯ ಒದಗಿಸಬೇಕು ಎಂದು ಆಗ್ರಹಿಸಿದರು.
ಇವರಿಗೆ ವಂದಿಸ್ತೀನಿ. ನಾನು 20ನೇ ತಾರೀಕು ಒಂದು ಇದೇ ಸ್ಥಳದಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ವಿ. ಅದು ಕೇವಲ ನಮಗೆ ಏನು ನೋವಾಗಿತ್ತು, ಏನು ತೊಂದರೆಗಳಾಗಿತ್ತು, ಏನು ಸವಲತ್ತುಗಳು ಸರಿಯಾಗಿ ದೊರಕ್ತಾ ಇಲ್ಲ, ಅದ್ರ ಬಗ್ಗೆ ಮಾತ್ರ ನಾವು ಮಾಡಿದ್ದು. ಆ ಅಧಿಕಾರಿ ಅವರು ಸಚಿವಾಲಯದವರು, ಅವ್ರಿಗೆ ಈ ಅನುಭವ ಇಲ್ಲ, ಟ್ರೈನಿಂಗ್ ಆಗಿಲ್ಲ, ಏನಿಲ್ಲ, ಅವ್ರನ್ನ ತಂದು ಇಲ್ಲಿ ಹಾಕಿದ್ದಾರೆ, ವಾಪಸ್ ತೊಗೊಂಡು ಬೇರೆಯವ್ರು ಯಾರಾದ್ರು ಅನುಕೂಲವಾಗಿ ಹಾಕಿದ್ದು. ಇಷ್ಟು ಇಟ್ಕೊಂಡು ನಾವು ಮಾಡಿದ್ವಿ. ಇದಕ್ಕೆ 28ನೇ ತಾರೀಕು ಯಾರೋ ಸ್ಪೋರ್ಟ್ಸ್ ವುಮನ್ ಅಂತ ಹೇಳ್ಕೊಂಡು ಆಕ್ರೋಶ, ಸವಾಲು ಹಾಕ್ತೀವಿ, ಸಾಕ್ಷ್ಯಾಧಾರ ಒದಗಿಸಿ, ಈ ಥರ ಎಲ್ಲ ಅನಾವಶ್ಯಕವಾಗಿ ನಾವು ಯಾವುದೇ ಅಂಗವಿಕಲರನ್ನ ಪ್ರಸ್ತಾಪ ಮಾಡಲಿಲ್ಲ. ನಾವು ಹೇಳಿದ್ದು ಯಾರಿಗೆ ಏನು ನೋವಾಗಿತ್ತು ಅಷ್ಟು ಮಾತ್ರ. ಅದಕ್ಕೆ ಇವರು ಈ ಥರದಲ್ಲಿ ಪತ್ರಿಕಾಗೋಷ್ಠಿ ಮಾಡಿದರು, ಸವಾಲು ಹಾಕ್ತೀವಿ ಅಂತ. ಈಗ ಅವ್ರ ಸವಾಲಿಗೆ ನಾವೇನು ಸವಾಲು ಮತ್ತೆ ಮರು ಸವಾಲು ಹಾಕೋದಿಲ್ಲ. ಆದರೆ ಅವರು ಏನು ಹೇಳಿದರು ಅದು ಆ ಸಮಾಜ ಅಥವಾ ಸಾರ್ವಜನಿಕರಿಗೆ ಅದೇ ಸರಿ ಅಂತ ಅನಿಸ್ಬಿಡುತ್ತೆ. ಅದಕ್ಕಾಗಿ ನಾವು ಸ್ವಲ್ಪ ವಿವರಣೆ ಕೊಡೋಕ್ಕೋಸ್ಕರ ನಾವು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಬಂದು ಸೇರ್ಕೊಂಡಿದ್ದೀವಿ. ಏನಂದ್ರೆ ಈಗ ಅವ್ರಿಗೆ ಸಾಕ್ಷ್ಯಾಧಾರ ಬೇಕು ಅಂತ ಏನು ನೋವಾಗಿದೆ ನಮಗೆ, ನನ್ನನ್ನೇ ಒಂದು NGO ಸಂಘ, NGO association meeting ಕರೆದಿರೋರು EW ಅವರು. ಅಲ್ಲಿ ಅವ್ರು ಹೇಳಿದಕ್ಕೆಲ್ಲ ಒಂದು ಸುಮ್ಮನೆ ಪಾಪ ಎಲ್ಲ ಇವರು NGOಗಳು ಸುಮ್ಮನೆ ಕೂತ್ಕೊಂಡು ಹ್ಞೂ ಅಂತಿದ್ದಾರೆ. ಎರಡು ಏನು ಉತ್ತರ ಕೊಡೋಂಗಿಲ್ಲ ಅವ್ರಿಗೆ. ನಾವು ಉತ್ತರ ಕೊಡಲಿಕ್ಕೆ ನೀವು ಆಚೆಗೆ ಹೋಗಿ ಅಂತ ಆಚೆ ಕಳಿಸಿದ್ರು. ನಾನು ಅವ್ರ ಮೇಲೇನು ಘರ್ಷಣೆಗೆ ಹೋಗಲಿಲ್ಲ, ಆದರೆ ಹೇಳಿದ್ನೆಲ್ಲ ಒಪ್ಕೊಳ್ಳೋಕ್ಕಾಗೋದಿಲ್ಲ. ಏನೋ ಒಂದು ಪ್ರಶ್ನೆ ಕೇಳಿದ, ಪ್ರಶ್ನೆ ಹಾಕಿದ್ದಕ್ಕೆ ನಾನು ಅದಕ್ಕೆ ಉತ್ತರ ಹೇಳಿದ್ದಕ್ಕೆ ಅವರು ಆಚೆಗೆ ಹೋಗಿ ನೀವು ಅಂತಂದರು. ನನಗೆ 76 ವಯಸ್ಸು, ಹಿರಿಯ ನಾಗರಿಕ ನಾನು, ಕ್ಲಾಸ್ 1 ಆಫೀಸರಾಗಿ ರಿಟೈರ್ಡ್ ಆಗಿ ಬಂದಿರೋನು. ನನಗೂ ಅವ್ರಿಗಿಂತ ಜಾಸ್ತಿ ಗೌರವ ಇದೆ, ಸ್ವಾಭಿಮಾನ ಇದೆ. ಅದಕ್ಕೆ ಅದು ಅವಮಾನ ಅಲ್ವಾ? ಅಂಗವಿಕಲರಿಗೆ ಅದು ಅರ್ಥವಾಗೋದಿಲ್ವಾ? ಅದೊಂದು. ಎರಡನೇದು, ಯಾವಾಗಲೂ ಹಾಸನಾಂಬ ದೇವಸ್ಥಾನಕ್ಕೆ ನಮ್ಮ ಸಹಾಯಕರ ಜೊತೆಗೆ ನಮ್ಮನ್ನು ಬಿಡ್ತಾಯಿದ್ರು. ಒಬ್ಬರು ಸಹಾಯಕರು ನಮ್ಮ ಜೊತೆಗೆ ಬಿಟ್ಟು ಕಳಿಸ್ತಾಯಿದ್ರು ಫ್ರೀಯಾಗಿ. ಈ ಸರಿ ಸ್ವಯಂ
ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಅಂಧರ ಒಕ್ಕೂಟದ ಬಾಬು ಹೊನ್ನೇಗೌಡ, ಸಣ್ಣಸ್ವಾಮಿ, ಶ್ರೀನಿವಾಸ್, ಮಂಜೇಗೌಡ ಇತರರು ಉಪಸ್ಥಿತರಿದ್ದರು.